ಇವತ್ತು ಭವಾನಿ, ನಮ್ಮ ಕುಂದರಗಿ ಭವಾನಿ ದೇವಸ್ಥಾನಕ್ಕೆ ನಮ್ಮ ಮಾಜಿ ಸೈನಿಕರ ಸಂಘವನ್ನು ಎಲ್ಲರಿಗೂ, ಬಾಗಲಕೋಟೆ ಜಿಲ್ಲೆಯ ಮಾಜಿ ಸೈನಿಕರ ಸಮಸ್ತ ಎಲ್ಲರಿಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದಕ್ಕೆ ಇಲ್ಲಿಯ ಕಮಿಟಿಯವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿ ನಮ್ಮ ಮುಧೋಳ ತಾಲೂಕಾ ಮಾಜಿ ಸೈನಿಕರ ಸಂಘ ಹಾಗೂ ಇಡೀ ಬಾಗಲಕೋಟೆ ಜಿಲ್ಲೆಯ ಸೈನಿಕರ ಸಂಘ ಕೂಡ ಇಲ್ಲಿ ಬೆಳಗ್ಗೆ ಮತ್ತು ನಿನ್ನೆಯಿಂದ ಇಲ್ಲಿ ಬಂದು ಇದೊಂದು ಕಾರ್ಯಾಚರಣೆಗೆ ನಾವು ಎಲ್ಲರೂ ಒಗ್ಗೂಟವಾಗಿ ಇದೊಂದು ಕಾರ್ಯವನ್ನು ಒಳ್ಳೆಯ ರೀತಿ ನಡೆಸಿಕೊಡಬೇಕಂತೇಳಿ ನಾವು ಎಲ್ಲರೂ ಒಂದು ಸಹಯೋಗವನ್ನು ಇಲ್ಲಿ ಕೊಡ್ತಾ ಇದ್ದೀವಿ. ಇವತ್ತು ಇದು ಅಂಬಾರಿ ಉತ್ಸವಕ್ಕೆ ನಮಗೆ ಒಂದು ತುಂಬ ಸಂತೋಷದ ವಿಷಯ. ಈ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಂಥ ಒಂದು ದೇವಸ್ಥಾನ ಇದೆ ಸುರಗಿರಿ ಬೆಟ್ಟದಲ್ಲಿ, ಎಷ್ಟೋ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಇಂಥದ್ದೊಂದು ನಮ್ಮ ಉತ್ಸವ ಇಲ್ಲಿ ನಡೀತಾ ಇದೆ ಅಂತಂದರೆ ನಮಗೆ ಒಂದು ಇಲ್ಲಿ ನಮ್ಮ ಏರಿಯಾದಲ್ಲಿ ಅವ್ರಿಗೆ ಎಲ್ಲರಿಗೂ ಒಂದು ಒಳ್ಳೆಯ ಸಂತೋಷದ ವಿಷಯ ಎಂದು ಹೇಳ್ಕೊಳ್ತೇನೆ.
ಭುವನೇಶ್ವರಿ ದೇವಿ ಅಂಬಾರಿ ಉತ್ಸವ ಅಖಂಡ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ 1978ರಿಂದ ಈ ಕಾರ್ಯಕ್ರಮ ಜರುಗಬೇಕಾಗಿತ್ತು. ತಾಯಿ ಭುವನೇಶ್ವರಿ ಈಗ ಸುಮಾರು ನಾಲ್ಕಾರು ವರ್ಷದಿಂದ ಭುವನೇಶ್ವರಿಯ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅಖಂಡ ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕಾ ಮಾಜಿ ಸೈನಿಕರು ಮತ್ತು ರಾಮದುರ್ಗ ತಾಲೂಕಾ ಎಲ್ಲ ಮಾಜಿ ಸೈನಿಕರು ಈ ಕಾರ್ಯಕ್ರಮದಲ್ಲಿ ಈ ವರ್ಷ ಸೈನಿಕರಿಂದ ಈ ಭುವನೇಶ್ವರಿ ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ. ಪ್ರತಿಯೊಂದು ಕಾರ್ಯಕ್ರಮ, ಉಡಿ ತುಂಬೋ ಕಾರ್ಯಕ್ರಮ ಆಗಲಿ, ಪುಷ್ಪಾರ್ಚನೆ ಆಗಲಿ, ಧ್ವಜಾರೋಹಣ ಆಗಲಿ, ಎಲ್ಲ ಮಾಜಿ ಸೈನಿಕರಿಂದ ಕಾರ್ಯಕ್ರಮ ನಡೀತಾ ಇದೆ. ಒಂದು ವರ್ಷ ಮಾಜಿ ಸೈನಿಕರು ಮತ್ತು ಒಂದು ವರ್ಷ ನಮ್ಮ ರೈತರಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮೆಲ್ಲರಿಗೂ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಹೆಮ್ಮೆಯ ವಿಷಯ. ಆ ತಾಯಿಯ ಆಶೀರ್ವಾದ ಎಲ್ಲ ಅಖಂಡ ಬಾಗಲಕೋಟೆ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಸಾರ್ವಜನಿಕರಿಗೆ ಆ ತಾಯಿಯ ಆಶೀರ್ವಾದ ಇರಲಿ. ಮತ್ತು ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಿಂದ ಪ್ರತಿ ಶುಕ್ರವಾರ, ಗುರುವಾರ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ತಾಯಿ ಸೇವೆ ಮಾಡಲಿಕ್ಕೆ, ಆಶೀರ್ವಾದ ಪಡೀಲಿಕ್ಕೆ ಬರ್ತಾ ಇದ್ದಾರೆ. ಹುಣ್ಣಿಮೆ ದಿವಸ, ಅಮಾವಾಸ್ಯೆ ದಿವಸ ಇಲ್ಲಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಈ ತಾಯಿಯ ನಾವೇನು ಮನಸ್ಸಿನಾಗ ಇಟ್ಕೊಂಡು ಬರ್ತೇವೆ, 5 ವಾರ ಬಂದು ಈ ತಾಯಿಯ ಅಂಬ್ಲಿ ಕುಡಿದು ನಾವು ಏನು ನೆನೆಸಿದ್ದು ಅದೆಲ್ಲ ತಾಯಿಯ ಆಶೀರ್ವಾದದಿಂದ ಈಡೇರ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳಿಗೆ, ಮುದ್ದು ಮಕ್ಕಳಿಗೆ, ರಾಜಕಾರಣಿಗಳಿಗೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ತಾಯಿಯ ಆಶೀರ್ವಾದ ನಾವು ಪಡ್ಕೋತೇವೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಬಾಗಲಕೋಟೆ ಜಿಲ್ಲೆಯಿಂದ ಒಂಬತ್ತು ತಾಲೂಕಿಂದ ಬಂದಿದ್ದಾರೆ. ಇಳಕಲ್, ಹುನಗುಂದು, ಬದಾಮಿ, ಗುಳೇದಗುಡ್ಡು, ಬೀಳಗಿ, ಜಮಖಂಡಿ, ತೇರದಾಳು, ಬನ್ನೇಟ್ರಬಕವಿ, ಮುಧೋಳು ಮತ್ತು ಮಾಲಿಂಪೂರು, ರಾಮದುರ್ಗ ತಾಲೂಕಿಂದ ಗೋಕಾಕ್ ಸುಮಾರು ಒಂದು 500-600 ಜನ ಮಾಜಿ ಸೈನಿಕರು ಸೇರ್ತಾ ಇದ್ದಾರೆ. ನಮ್ಮ ಸೇನಾಧಿಕಾರಿ ಮೇಜರ್ ಅಪ್ಪ ಸಾಹೇಬ್ ನಿಂಬಾಳ್ಕರ್ ಬಂದಿದ್ದಾರೆ. ರಾಜ್ಯಾಧ್ಯಕ್ಷರು ಶಿವಣ್ಣನೂ ಬರ್ತಾ ಇದ್ದಾನೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಾಜಿ ಸೈನಿಕರಿಂದ ಈ ಕಾರ್ಯಕ್ರಮ ಜರುಗ್ತಾ ಇದೆ ಅಂತ ನಮಗೆಲ್ಲರಿಗೂ, ಈ ಸೈನಿಕರಿಗೆ ಒಂದು ಹೆಮ್ಮೆಯ ವಿಷಯ. Thank you.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.